ಏನು ಭಿಕ್ಷೆ ಅಲ್ಲ, ಅದು ಕಾನ್ಸ್ಟಿಟ್ಯೂಷನಲ್ ರೈಟ್ ಅದು. ಯಾಕಂದ್ರೆ ಪ್ರತಿಯೊಬ್ಬರಿಗೆ ಕಾನೂನು ರೀತಿಯಲ್ಲಿ ನ್ಯಾಯ ಸಿಕ್ಕುವಂಥದ್ದು ಪ್ರತಿಯೊಬ್ಬರ ಹಕ್ಕು ನಮ್ಮ ದೇಶದಲ್ಲಿ. ಅದರಿಂದ ಅದನ್ನು ಕೊಡುವಂಥದ್ದು ನ್ಯಾ ಡಿಸ್ಟ್ರಿಕ್ಟ್ ಲೀಗಲ್ ಸರ್ವಿಸ್ ಅಥಾರಿಟಿ ಅವರು ತಕೊಂಡು ಕೊಡಬೇಕಾದದ್ದು. ನಾವು ಅದನ್ನು ತಲುಪಿಸ್ ಅದು ಸಿಕ್ಕುವ ಹಾಗೆ ನಾವೊಂದು ವಾಚ್ ಗಾರ್ಡ್ ಆಗಿ ಮಹಿಳೆಯರಿಗೆ ಬೆಂಬಲ ಕೊಡುವ ಹಾಗೆ ನಾವು ಅದನ್ನು ಆ, ನಮ್ಮ ಜಿಲ್ಲೆಗಳಲ್ಲಿ ಪ್ರಯತ್ನ ಪಡ್ತೇವೆ.
ಎಷ್ಟು ವರ್ಷದಿಂದ ತಾವು ಈ ಸೇವೆಗಳಲ್ಲಿ ಇದ್ದೀರಾ?
ಸಂಸ್ಥೆ ಸ- ಕಳೆದ ನಲವತ್ತ್ಮೂರು ವರ್ಷದಿಂದ ಈ ಬೇರೆ ಬೇರೆ ಕೆಲಸದಲ್ಲಿ ತೊಡಗಿದೆ. ಕಳೆದ ಒಂದು ಹದಿನೈದು ವರ್ಷಗಳಿಂದ ಫೋಕಸ್ ಆಗಿ ನಾವು ಸುಗಮ ಈ ಪ್ಯಾರಾಲೀಗಲ್ ಫೆಸಿಲಿಟೇಟರ್ಸ್ ಅನ್ನು ಬೆಳೆಸುವ ನಿಟ್ಟಿನಲ್ಲಿ ಈ ಆರು ಜಿಲ್ಲೆಗಳಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಮತ್ತು ಮಹಿಳೆಯರ ಸಮಸ್ಯೆ ಅಂತ ಹೇಳುವಂಥದ್ದು ಈ ಪುರುಷ ಪ್ರಧಾನ ಸಮಾಜದಲ್ಲಿದ್ದ ಪೇಟ್ರಿಯಾರ್ಕಿಯ ಮಹಿಳೆಯರ ಸಮಸ್ಯೆಗೆ ಕಾರಣ ಆಗುತ್ತೆ. ಮಹಿಳೆಯರು ಎರಡನೇ ದರ್ಜೆಯ ಪ್ರಜೆಯಾಗಿದ್ದಾರೆ. ವ- ಅವರ ಮೇಲೆ ಆಗುವಂಥ ಹಿಂಸೆ ಅದು ಹುಟ್ಟಿನಿಂದ ಸಾವಿನ ತನಕ ಅವರ ಮೇಲೆ ಬೇರೆ ಬೇರೆ ನಾನಾ ಥರದ ಹಿಂಸೆ ಮಹಿಳೆಯರಿಗೆ ಆಗುತ್ತಾ ಇದೆ. ಅದು ಬೇರೆ ಬೇರೆ ಕಾಲಕ್ಕೆ ಅದರ ಮುಖ ಬದಲಾಗ್ತಾ ಇದೆ, ಆದರೆ ಹಿಂಸೆ ನ- ಅದನ್ನು ಮುಂದುವರಿಸಿಕೊಂಡು ಹೋಗ್ತದೆ. ವೈಲೆನ್ಸ್ ಬಹಳ ಮುಖ್ಯವಾದ ಹಿಂಸೆ. ಒಂದು ಕಾಲದಲ್ಲಿ ವರದಕ್ಷಿಣೆ ಹೇಳ್ತಿದ್ದೆವು, ಈಗ ಡೊಮೆಸ್ಟಿಕ್ ವೈಲೆನ್ಸ್ ಹೇಳ್ತೇವೆ. ಬಾಲ್ಯ ವಿವಾಹ ಒಂದು ಹಿಂಸೆ. ನಾವು ಆ, ಕುಟುಂಬದಲ್ಲಿ ಆಗುವಂಥ ದೌರ್ಜನ್ಯ ಹಿಂ ಹಿಂಸೆ. D V Act, ದೌರ್ಜನ್ಯ ಡೊಮೆಸ್ಟಿಕ್ ವೈಲೆನ್ಸ್ ಲಾ ಹೇಳಿದ ಹಾಗೆ ದೌರ್ಜನ್ಯಗಳು ಮೂರು ಮೂರ್ನಾಲ್ಕು ರೂಪದಲ್ಲಿ ಇದೆ. ಅದು ಇಕನಾಮಿಕ್ ಇರ್ಬೋದು, ಫಿಸಿಕಲ್ ಇರ್ಬೋದು, ಮಾನಸಿಕ ಇರ್ಬೋದು, ಯಾ ಲೈಂಗಿಕ ಕಿರುಕುಳ ಇರ್ಬೋದು. ಅದರಿಂದ ಮಹಿಳೆಯರಿಗೆ ಈ ಥರದಲ್ಲಿ ಹಿಂಸೆ ಎಲ್ಲ ವರ್ಗದ ಮಹಿಳೆಯರಿಗೆ ಆಗುತ್ತೆ. ಆದರೆ ನಾವು ತಳಮಟ್ಟದಲ್ಲಿದ್ದಂತಹ ಮಹಿಳೆಯರಿಗೆ ಹೆಚ್ಚು ಫೋಕಸ್ ಆಗಿ ಕೆಲಸ ಮಾಡ್ತೇವೆ. ಯಾಕೆಂದರೆ ಅವರು ಹೆಚ್ಚು ತುಳಿತಕ್ಕೆ ಒಳಗಾದವರು.
ಈಗ ರೀ
ಆನ್ಸರ್ ಮಾಡ್ತೇನೆ. ಆ, ಗಂಡು ಮಕ್ಕಳಿಗೂ ತೊಂದರೆ ಆಗುವಂಥ ಸನ್ನಿವೇಶ ಇದೆ. ಯಾಕೆಂದರೆ ನಾವು ಜೆಂಡರ್ ವಿಷಯ ಮಾತಾಡುವಾಗ ನಾವು ಅರ್ಥ ಮಾಡಿಕೊಳ್ತೇವೆ, ಈ ಪೇಟ್ರಿಯಾರ್ಕಿ ಹೆಣ್ಣು ಮಕ್ಕಳಿಗೆ ಮಾತ್ರ ತೊಂದರೆ ಕೊಡುವುದಲ್ಲ, ಇದು ಗಂಡು ಮಕ್ಕಳಿಗೂ ತೊಂದರೆ ಕೊಡುತ್ತೆ.
ಹೌದು ಮೇಡಮ್,
ಅವರಿಂದ ಸಹ ಒಂದು ನಿರೀಕ್ಷೆ ಮಾಡ್ತದೆ, ಈ ರೀತಿ ಬಿಹೇವ್ ಮಾಡಬೇಕು, ಈ ರೀತಿ ಇರಬೇಕು, ಈ ರೀತಿ.
ಹೌದು ಮೇಡಮ್.
ಹಾಗೆ ಇಲ್ಲದಂಥ ಗಂಡು ಮಕ್ಕಳಿಗೂ ಸಹ ಬಹಳ ಟಾರ್ಚರ್ ಆಗುತ್ತೆ. ಇವತ್ತು ನಾವು engaging with men and boys is very important ಅಂತ ಹೇಳ್ತೇವೆ. ನಾವು ಗಂಡು ಮಕ್ಕಳನ್ನು ಸಹ ಕೇಳಬೇಕು, ಅವರ ಒಳಗಿನ ಈ ಪೇಟ್ರಿಯಾರ್ಕಿಯಿಂದಾಗಿ ಅವರು ಹೇಗೆ ಸಫರ್ ಆಗ್ತಾ ಇದ್ದಾರೆ. ಸೊ ಇದು ಒಂದು ಬೆ- ಇದು ಇದೀಗ ನಾವು ಹೊಸತಾಗಿ ಗಂಡು ಮಕ್ಕಳೊಟ್ಟಿಗೆ ಒಂದು ಗ- ಅಲ್ಲಲ್ಲಿ ಅಲ್ಲಿ ಅಲ್ಲಿ ಒಂದು ಚರ್ಚೆ ಮಾಡಲಿಕ್ಕೆ ಹೊರಟದ್ದು. ಯಾಕೆಂದ್ರೆ ನಮಗೆ ಅರ್ಥ ಆಗ್ತದೆ, ಹೆಣ್ಮಕ್ಳ ಸಮಸ್ಯೆ ನಾವು ಗಂಡು ಮಕ್ಕಳು ಒಟ್ಟಿಗೆ ಸೇರಿ ಈ ಥರದಲ್ಲಿ ಒಟ್ಟಾಗಿ ಕೆಲಸ ಮಾಡದಿದ್ರೆ ಅದು ಬಗೆಹರಿಯಲ್ಲ ಅಂತ ಹೇಳಿ. ಹೇಗೆ ಕಾನೂನು ಸಹ ಒಂದನ್ನು ಹೆಚ್ಚು ಒಂದನ್ನು ಕಡಿಮೆ, ಆ ಥರದ ತಾರತಮ್ಯಗಳು ಒಳಗೆ ಸಹ ನಡೀತವೆ.
ಈಗ ತಮ್ಮ ಸಂಸ್ಥೆ ಇದೆಯಲ್ಲ, ತಮ್ಮ ಸಂಸ್ಥೆ.
ಮ- ಆ ಥರದ ಈಗ ನಮಗೆ ಇರುವಂತಹ ಪ್ಯಾರಾಲೀಗಲ್ ವಾಲಂಟಿಯರ್ಸ್ ಯಾವೆಲ್ಲ ಡೀಟ್ಸ್ ಅಲ್ಲಿ ಪ್ರಮೋಟ್ ಮಾಡಲಾಗಿದೆ ಅವರಿಗೆ ಅವರಿಗೊಂದು ಹನ್ನೆರಡು ದಿವಸದ ಕೋರ್ಸ್ ಮಾಡ್ತೇವೆ ನಾವು. ಅದರಲ್ಲಿ ಕಾನೂನು, ಕೌನ್ಸಿಲಿಂಗ್, ಕೇಸ್ ಹೇಗೆ ಹ್ಯಾಂಡಲ್ ಮಾಡುವಂಥದ್ದು, ಇದು ಎಲ್ಲವೂ ಒಳಗೊಳ್ತದೆ. ಅದರಿಂದ ಆ ಒಂದು ಡೀಪಾಗಿ ಅಲ್ಲದಿದ್ರೂ ಸಹ ಮೊದಲ ಲೆವೆಲಿನ ಕೌನ್ಸಿಲಿಂಗ್, ಮಹಿಳೆಯರನ್ನು ಕೇಳುವುದು, ಅವರ ಸಮಸ್ಯೆ ಕೇಳುವುದು ಹೇಗೆ, ಅರ್ಥ ಮಾಡಿಕೊಳ್ಳುವುದು ಹೇಗೆ, ಅವರಿಗೆ ಸಪೋರ್ಟ್ ಮಾಡುವಂತಹ ಲೆವೆಲಿನ ಬೇಸಿಕ್ ಕೌನ್ಸಿಲಿಂಗ್ ಅಂತ ವ್ಯವಸ್ಥೆಗಳು ನಮ್ಮ ಎಲ್ಲ ಡಿಸ್ಟ್ರಿಕ್ಟಲ್ಲಿ ಈ ಪ್ಯಾರಾಲೀಗಲ್ಸ್ಗಳೇ ಮಾಡ್ತಾ ಇದ್ದಾರೆ.
ಮೇಡಮ್, ಎಷ್ಟು ವರ್ಷ ಆಯ್ತು
ಮತ್ತೆ ಮೇಡಮ್. ಮತ್ತೆ ಈ ಲೀಗಲ್ ಕೆಲಸಗಳು ಸ್ಟಾರ್ಟ್ ಮಾಡಿ ಹದಿನೈದು ವರ್ಷ ಆಯ್ತು, ಹದಿನೈದು ವರ್ಷ ಕಳೆಯಿತು. ನಾಳೆಯ ಸೆಮಿನಾರ್ ಇದು ಫೋಕಸ್ ಇರುವುದು ಏನಂತ ಹೇಳಿದ್ರೆ, ಈ ಪ್ಯಾರಾಲೀಗಲ್ ವಾಲಂಟಿಯರ್ಸ್ ಅಂತ ಹೇಳಿ ಸ್ಟೇಟ್ ಅಪಾಯಿಂಟ್ ಮಾಡಿರ್ತದೆ ಅವರನ್ನು. ಒಂದು ಪ್ರತಿಯೊಂದು ಡಿಸ್ಟ್ರಿಕ್ಟ್ ಅಲ್ಲಿ ಒಂದು ಐವತ್ತರಿಂದ ನೂರು ಮಂದಿ ಅವರನ್ನು ಅವರು ವಾಲಂಟಿಯರ್ಸ್ ಅಂತ ತಗೊಳ್ತಾರೆ. ಅವರಿಗೆ ಸ್ಟೇ- ಅವರ ಸ್ಟೇಟಸ್ ಏನು, ಚಾಲೆಂಜಸ್ ಏನು, ಅವರು ತಳಮಟ್ಟಕ್ಕೆ ತಲುಪಲಿಕ್ಕೆ ಬೇಕಾದಂತಹ ಅಬ್ಸ್ಟಿಕಲ್ಸ್ಗಳೇನು, ಇವನ್ನು ಅವರು ಪ್ರತಿ ಡಿಸ್ಟ್ರಿಕ್ಟಿಂದ ಬಂದವರು ಸ್ಟೇಟ್ ಬಾಡಿಯೊಟ್ಟಿಗೆ ಒಂದು ಚರ್ಚೆಗೆ ಬರ್ತಾರೆ. ಬೆಳಿಗ್ಗೆ ಇನಾಗ್ರೇಷನ್ ಆದ ಮೇಲೆ ಇರುವಂಥದ್ದು ಪ್ರತಿ ಡಿಸ್ಟ್ರಿಕ್ಟಿಂದ ಒಂದು ಶೇರಿಂಗ್ ಇರುವಂಥದ್ದು. ಪ್ರತಿ ಡಿಸ್ಟ್ರಿಕ್ಟ್ನ ಬಂದವರು ಆ ಆ ಡಿಸ್ಟ್ರಿಕ್ಟಲ್ಲಿ ಲೀಗಲ್ ಸರ್ವಿಸ್ ಅಥಾರಿಟಿಯ ಕೆಲಸಗಳು ಯಾವ ರೀತಿ ಇವೆ ಅಂತ ಹೇಳುವುದನ್ನು ಸ್ಟೇಟಿಗೆ ಮನವರಿಕೆ ಮಾಡುವಂತಹ ಪ್ರಯತ್ನವನ್ನು ನಾವು ಮಾಡ್ತೇವೆ.